ಕೈಗಾರಿಕಾ ಘಟಕವೊಂದರಲ್ಲಿ ಉತ್ಪತ್ತಿಯಾಗುವ ದ್ರವತ್ಯಾಜ್ಯ ನೀರನ್ನು ಸಾರ್ವಜನಿಕ ಪರಂಬೋಕು ತೋಡಿಗೆ ಬಿಡುತ್ತಿರುವುದರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಕಾರಣ ಅದನ್ನು ತಡೆ ಹಿಡಿಯಬೇಕಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. bantwala ತಾಲೂಕಿನ ಮೂಡುಪಡುಕೋಡಿ ಮತ್ತು ಕಾವಳಪಡೂರು ಗ್ರಾಮದ ಗಡಿಭಾಗದಲ್ಲಿರುವ ಕಾವಳಪಡೂರು ಗ್ರಾಮದ ಬಂಗೇರಕೆರೆ ಎಂಬಲ್ಲಿರುವ ಕೈಗಾರಿಕಾ ಘಟಕದಲ್ಲಿ ಉತ್ಪತ್ತಿಯಾಗುವ ದ್ರವತ್ಯಾಜ್ಯ ನೀರನ್ನು ಗ್ರಾಮದ ಅಂಚಿನಲ್ಲಿರುವ ಮೂಡುಪಡುಕೋಡಿ ಗ್ರಾಮದ ಕಡೆಮಳೆ ನೀರು ಹರಿಯುವ ಸಾರ್ವಜನಿಕರ ಪರಂಬೋಕು ತೋಡಿಗೆ ಬಿಡಲಾಗುತ್ತಿದೆ. ಇದರಿಂದ ಸ್ಥಳೀಯ ನಿವಾಸಿಗಳಿಗೆ, ಜಾನುವಾರುಗಳಿಗೆ ತೊಂದರೆಯಾಗುವಂತೆ ಹಾಗೂ ಅವಶ್ಯಕ ಕಾನೂನು ಕ್ರಮವನ್ನು ಕೈಗೊಳ್ಳುವಂತೆ, ಘಟಕದಿಂದ ಹೊರಬರುವ ದ್ರವತ್ಯಾಜ್ಯ ಹಾಗೂ ಇತರ ತ್ಯಾಜ್ಯವನ್ನು ಪರಂಬೋಕು ತೋಡಿಗೆ ಬಿಡದಂತೆ ಮತ್ತು ವೈಜ್ಞಾನಿಕವಾಗಿ ವಿಲೇವಾರಿಗೊಳಿಸಲು ತುರ್ತಾಗಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದು, ಇರುವತ್ತೂರು ಗ್ರಾಮ ಪಂಚಾಯತ್ ಆಡಳಿತ ಸಮಿತಿ ಕಾವಳಪಡೂರು ಗ್ರಾಮ ಪಂಚಾಯತ್ಗೆ ಪತ್ರ ಮೂಲಕ ವಿನಂತಿಸಿದೆ.
ಇದು ನಮ್ಮ ಹಣ ಫ್ಯಾಕ್ಟರಿಯಿಂದ ಬರುವಂಥ ಕೆಮಿಕಲ್ ಮಿಶ್ರಿತ ನೀರು. ಇದರಿಂದಾಗಿ ನಮಗೆ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾ ಉಂಟು. ನಮ್ಮ ಇಲ್ಲಿನ ಒಂದು 10-20 ಎಕರೆ ಕೃಷಿ ಭೂಮಿಗಳಿಗೆ ಇದೇ ಕೆಮಿಕಲ್ ಮಿಶ್ರಿತ ನೀರು ಬರ್ತಾ ಉಂಟು. ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಉಂಟು. ಇದರ ಬಗ್ಗೆ ಅಧಿಕಾರಿಗಳಿಗೆ ನಾವು ಮನದಟ್ಟು ಮಾಡಿದ್ದೇವೆ, ಆದರೆ ಯಾವುದೇ ಕ್ರಮ ತೆಗೊಳ್ಳುವುದಿಲ್ಲ. ಇದರಿಂದಾಗಿ ನಾವು ಈ ನೀರನ್ನು ಮುಟ್ಟಿದ ಹಾಗೆ ನಮ್ಮ ಕೈ ಕಾಲೆಲ್ಲ ರಿಯಾಕ್ಷನ್, ಇದು ಕೆಮಿಕಲ್ ಮಿಶ್ರಿತ ನೀರಾದ್ರಿಂದ ನಮಗೆ ಅದು ಎಲರ್ಜಿ ರೂಪದಲ್ಲಿ ಎಲರ್ಜಿ ಆಗ್ತಾ ಉಂಟು. ಇದರಿಂದ ನಾವು ಮೇಲಾಧಿಕಾರಿಗಳಿಗೆ ಇದನ್ನು ಸಹ ತಿಳಿಸಿದ್ದೇವೆ. ಕೃಷಿ ಭೂಮಿಯಲ್ಲಿ ನಮಗೆ ಯಾವುದೇ ಕೃಷಿ ಮಾಡಲಿಕ್ಕೆ ಗೊತ್ತಿಲ್ಲ. ಇದರಿಂದಾಗಿ ಬೆಳೆ ಎಲ್ಲ ನಷ್ಟ ಆಗ್ತಾ ಉಂಟು ನಮಗೆಲ್ಲ. ಇದನ್ನು ನಾವು ಅದ ಕಂಪನಿಯವರಿಗೆ ಹೇಳಿದ್ದೇವೆ, ಆದರೆ ಕೂಡ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಇದರಿಂದಾಗಿ ನಾವು ಭಾರಿ ತೊಂದರೆಯಿಂದ ಅನುಭವಿಸ್ತೇವೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳುವ ನಮ್ಮ ಇಡೀ ಊರಿನ ಸಮಸ್ತ ಪರವಾಗಿ ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇದು ನಮ್ಮ ಕೃಷಿ ಭೂಮಿಗಳಿಗೆ ಬಂದಂಥ ಕೊಳಚೆ ನೀರು, ಕೆಮಿಕಲ್ ಮಿಕ್ಸ್. ಇಲ್ಲಿ ನಮಗೆ ಯಾವುದೇ ಕೃಷಿ ಮಾಡಲಿಕ್ಕೆ ಬಹಳ ಭಾರಿ ತೊಂದರೆ ಆಗ್ತಾ ಉಂಟು. ನೋಡಿ, ಇದೆಲ್ಲ ಕೊಳಚೆ ನೀರು, ಅಲ್ಲಿಂದ ಬರುವಂಥ ಕೆಮಿಕಲ್ ಮಿಶ್ರಿತ ನೀರು. ನೋಡಿ, ಕೃಷಿ ಭೂಮಿಗೆ ಡೈರೆಕ್ಟಾಗಿ ಅವರು ಬಿಡ್ತಾ ಇದ್ದಾರೆ.
ನಮ್ಮ ಈ ಹುಲ್ಲೆಲ್ಲ ದನಕರುಗಳಿಗೆ ಹಾಕಲಿಕ್ಕೆ ಆಗುವುದಿಲ್ಲ, ಅದೆಲ್ಲ ಸಾಯ್ತದೆ ಹುಲ್ಲು ಈ ನೀರಿನ ಕೆಮಿಕಲ್ ನೀರಿನಿಂದಾಗಿ. ಇದು ನಮ್ಮ ಗ್ರಾಮದ ಹತ್ತಿರದ ಗ್ರಾಮದಿಂದ ಬಿಡುವ ನೀರು. ಆನ ಫ್ಯಾಕ್ಟ್ರಿ ಅಂತ ಒಂದು ಉಂಟು. ಈ ಆನ ಫ್ಯಾಕ್ಟ್ರಿಯಿಂದ ನೀರು ದಿನಾಲು ಅಲ್ಲಿ ಒಂದು ಗುಂಡಿ ಮಾಡಿದ್ದಾರೆ. ಗುಂಡಿಯಿಂದ ಡೈರೆಕ್ಟ್ ತೋಡಿಗೆ ಬಿಡ್ತಾರೆ. ತೋಡಿಗೆ ಬಿಟ್ಟು ಇಡೀ ಗ್ರಾಮದಲ್ಲಿ ಸಮಸ್ಯೆ ಆಗಿದೆ. ನಮಗೆ ಕೃಷಿಗೆ ಭಾಳ ತೊಂದರೆ ಆಗಿದೆ. ಮತ್ತು ನೀರು ಭಯಂಕರ ವಾಸನೆ ಉಂಟು. ಮತ್ತು ನಮ್ಮ ಬಾವಿ ನೀರು ವಾಸನೆ ಬಂದು ಬಾವಿಯನ್ನೇ ಮುಚ್ಚಿಸಿದ್ದೇವೆ.
ಬಾವಿ ನೀರನ್ನು ಸಹ
ಅದೇ ಮನೆಗೆ ಯೂಸ್ ಮಾಡಲಿಕ್ಕೆ ಆಗಲಿಲ್ಲ ನೀರನ್ನು.
ಇಲ್ಲಿ ಯಾವುದೇ ಕೃಷಿ ಮಾಡಲಿಕ್ಕೆ ಗೊತ್ತಿಲ್ಲ.
ಬೋರಿನ ನೀರು ಕೂಡ ಇದಾಗಿದೆ, ಕೆಮಿಕಲ್ ರಿಯಾಕ್ಷನ್ ಆಗಿದೆ.
ಕೆಮಿಕಲ್ ರಿಯಾಕ್ಷನ್ ಆಗಿದೆ.
ಬೇಕಾದರೆ ನೀವು ಯಾರು ಬಂದು ಯಾರಾದರೂ ಚೆಕ್ ಮಾಡ್ಬೋದು.
ಯಾವ ಅಧಿಕಾರಿ ಕೂಡ ಬಂದು ಇದನ್ನು ನೋಡಬಹುದು.
ನಾವೇನು ಸುಳ್ಳು ಹೇಳುವುದಿಲ್ಲ.
ಹೌದು,
ಬೇಕಾದರೆ ಚೆಕ್ ಮಾಡಿ, ನಮ್ಮ ಬೋರಿನ ನೀರನ್ನು ಚೆಕ್ ಮಾಡಿ. ಹಾಂ ಹಾಂ ಕುಡಿಲಿಕ್ಕೆ ಆಗುದಿಲ್ಲ, ಕುಡಿಲಿಕ್ಕೆ ಯೋಗ್ಯ ಇಲ್ಲ ಅದು ನೀರು.
ಬೋರಿನ ನೀರು ಸಹ ನಮಗೆ ಕುಡಿಲಿಕ್ಕೆ ನಮ್ಮ ಊರಲ್ಲಿ ನೀರಿಲ್ಲದಾಗೆ ಆಗಿದೆ, ಯೋಗ್ಯತೆ ಇಲ್ಲ.
ಹಾಂ ಹಾಂ ಕೆಮಿಕಲ್ ರಿಯಾಕ್ಷನ್ ಆಗಿದೆ.
ಅದೆಲ್ಲ ಕೆಮಿಕಲ್ ರಿಯಾಕ್ಷನ್ ಆಗಿ ಭಾರಿ ತೊಂದರೆ ಆಗ್ತಾ ಉಂಟು ಇಲ್ಲಿ ನೋಡಿ. ಇಡೀ ಎಲ್ಲ ಕೃಷಿ ಭೂಮಿಯನ್ನು ಸಹ ನೋಡಿ.
ಬಾವಿ, ಕೆರೆ ಮತ್ತು ಬೋರ್ಬೈಲು ಎಲ್ಲ ಕೆಮಿಕಲ್ ಮಿಶ್ರಿತವಾಗಿದೆ.
ನೀರು ಮುಟ್ಲಿಕ್ಕೆ ಗೊತ್ತಿಲ್ಲ. ಕೈ ಕಾಲು ಎಲ್ಲ ರಿಯಾಕ್ಷನ್ ಆಗಿ, ಅದು ಕೆಮಿಕಲ್ ರಿಯಾಕ್ಷನ್ ಆಗಿ, ಎಲ್ಲ ಅಲರ್ಜಿ ಆಗಿ, ಎಲ್ಲ ತೊಂದರೆ, ಆರೋಗ್ಯ ಸಮಸ್ಯೆ ಇಡೀ ಊರಿನ ಕಾಡ್ತಾ ಉಂಟು.
ಹಾಂ, ಹೌದು ಹೌದು, ಹಾಂ, ಕಾಡ್ತಾ ಉಂಟು.
ಇದರಿಂದ ಯಾವ ಅಧಿಕಾರಿ ಸಹ ಇದರ ಬಗ್ಗೆ ಕ್ರಮ ಕೈಗೊಳ್ಳುವುದಿಲ್ಲ. ನಮಗೆ ಭಾರಿ ತೊಂದರೆ ಆಗ್ತಾ ಉಂಟು. ನೀವು ಬೇಕಾದರೆ ಇದನ್ನು ನೋಡಿ, ಬಂದು ಇಲ್ಲಿ ಬಂದು ನೀವು ನೋಡಿ ಇದನ್ನು. ಈ ಜಾಗ
ಬೇಕಾದರೆ ನಮ್ಮ ಬೋರ್ವೆಲ್ನ ನೀರನ್ನು ಬೇಕಾದರೆ ಪರೀಕ್ಷೆ ಮಾಡಿ.
ಯಾವುದೇ ಕೆರೆ ಬಾವಿಯನ್ನೆಲ್ಲ ಮುಚ್ಚಿಸಲಾಗಿದೆ.
ಹಾಂ ಹಾಂ, ತೊಂದರೆ.
ಇದರಿಂದಾಗಿ ಭಾರಿ ತೊಂದರೆ. ನೀರು, ಯಾವ ನೀರನ್ನು ಕುಡಿಯಲಿಕ್ಕೆ ಗೊತ್ತಿಲ್ಲ.